ವೀಕ್ಷಕರೇ, ವೃಷಭ ರಾಶಿಯ ಅಧಿಪತಿ ಯಾರು? ಶುಕ್ರ. ಶುಕ್ರ ಎಂದ್ರೆ ಏನು? ಪ್ರೇಮ, ಕಲೆ, ಸೌಂದರ್ಯ, ಐಶ್ವರ್ಯ, ಭೋಗ, ಸ್ನೇಹ, ಪ್ರೀತಿ, ಮಮತೆ, ಬಂಧನ, ಇಷ್ಟೆಲ್ಲ ಒಂದು ಆಯಾಮವನ್ನ ಹೊಂದಿರತಕ್ಕಂತಹ ಒಂದು ಶುಕ್ರ. ನೋಡಿ, ಈ ಶುಕ್ರನಿಂದ ಏನಾಗುತ್ತೆ, ವೃಷಭ ರಾಶಿಯವರ ಜೀವನ ಪರ್ಯಂತರ ಸುಂದರವಾಗಿರ್ತಕ್ಕಂತಹ ಒಂದು ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಈ ಎಲ್ಲ ಗುಣಗಳು, ಒಳ್ಳೆಯ ಗುಣಗಳು ಬಹಳಷ್ಟು ಉಪಯೋಗ ಆಗ್ತವೆ. ನೋಡಿ, ಶಾಂತಿ, ಪ್ರೀತಿ, ಕಲಾತ್ಮಕತೆ ಇರತಕ್ಕಂತಹ ಇಂತಹ ಗುಣಗಳನ್ನ ಇಷ್ಟಪಡ್ತಕ್ಕಂತಹ ವ್ಯಕ್ತಿಗಳಾಗಿರುವಂಥದ್ದು, ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು ವೃಷಭ ರಾಶಿಯವರು. ನೋಡಿ, ಈ ಗ್ರಹಗತಿ ಆಧಾರದ ಮೇಲೆ ಒಂದು ಈ ವೃಷಭ ರಾಶಿಯವರಿಗೆ ಯಾವತ್ತಿಗೂ ಈ ಶುಕ್ರನ ಕೃಪೆ ಬಹಳ ವಿಶೇಷವಾಗಿ ಶುಕ್ರನ ಕೃಪೆಯಿಂದ ಸೌಂದರ್ಯ ಮತ್ತು ಆಕರ್ಷಣೆ ಇರುವಂಥದ್ದು. ಅಂದ್ರೆ ವೃಷಭ ರಾಶಿಯವರು ಬಹಳಷ್ಟು ಮಧುರವಾಗಿರ್ತಕ್ಕಂತಹ ಮಾತು, ಮಧುರವಾಗಿರ್ತಕ್ಕಂಥ ವ್ಯಕ್ತಿತ್ವ, ನಡತೆಯಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷವಾದ ಶೈಲಿ ಇರುತ್ತೆ, ಎಲ್ಲವೂ ಆಕರ್ಷಿತವಾಗಿರುತ್ತೆ. ಅದರಲ್ಲಿ ಸ್ತ್ರೀಯರಂತೂ ಬಹಳಷ್ಟು ಆ ಸುಂದರವಾಗಿರುವಂಥದ್ದು, ಪುರುಷರು ಕೂಡ ಸುರದ್ರೂಪಿಗಳಾಗಿರ್ತಕ್ಕಂಥದ್ದು, ತುಂಬಾ ಮಧುರತೆಯಿಂದ ಕೂಡಿರ್ತಕ್ಕಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಇನ್ನು ಈ ತಾಳ್ಮೆ ಇರುತ್ತೆ, ತುಂಬಾ ಸ್ಥಿರತೆ ಮತ್ತು ತಾಳ್ಮೆ ಇರುತ್ತೆ ಈ ರಾಶಿಯವರು. ನೋಡಿ.